ಜಿಂದಾಬಾದ್ ಜಿಂದಾಬಾದ್. ಜೈ ಭೀಮ್, ಜೈ ಭೀಮ್. ಬೇಕು. ಅನ್ಯಾಯ, ಅನ್ಯಾಯ, ನ್ಯಾಯ ಬೇಕು. ಅನ್ಯಾಯ.
ಹಾಗಾಗಿ ನಾವು ಯಾವುದೇ ಸಣ್ಣ ಪುಟ್ಟ ಜಾತಿ ಇರ್ಬೋದು ಅಥವಾ ನಮ್ಮೊಳಗೆ ಇರ್ತಕ್ಕಂಥವ್ರು ಇರ್ಬೋದು, ನಮ್ಮ ಸಹೋದರರಾಗಿರ್ತಕ್ಕಂಥ ಮಾದಿಗರು ಇರ್ಬೋದು, ಬೇರೆ ಯಾವುದೇ ಜಾತಿಗಳಿರಲಿ, ನಾವು ಅವರವರ ಪಾಲಿನ ಅವರವರು ತೆಗೆದುಕೊಳ್ಳಿಕ್ಕೆ ನಮ್ಮ ಯಾವ ತಕರಾರು ಇಲ್ಲ. ಇದನ್ನು ನಾವು ಮೊದಲು ಸ್ಪಷ್ಟಪಡಿಸ್ಕೋಬೇಕು ಮತ್ತು ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು. ಆದರೆ ಇಲ್ಲಿ ನಾಗಮೋಹನ್ ದಾಸ್ ವರದಿಯವರ, ಅವರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯಲ್ಲಿ ಏನಿದೆ ಅಂತ ಕೆಲವು ಅಂಶಗಳು, ಎರಡು ಅಂಶಗಳು ನಾನು ಗೊತ್ತಾದ ಹಾಗೆ, ನಾನು ಓದ್ಕೊಂಡ ಹಾಗೆ ನನಗೆ ಅರ್ಥ ಆಗಿರೋದು, ಅವರು ಜಾತಿಗಳ ಪಟ್ಟಿಯಲ್ಲಿ ಕೆಲವು ಎಲ್ಲ ಜಾತಿಗಳನ್ನು ಸೇರಿಸುವಂಥ ವಿಚಾರದಲ್ಲಿ ಮೊದಲನೇ ತಪ್ಪು ಮಾಡಿದ್ದಾರೆ. ಅಂದರೆ ಬಲಗೈ ಸಂಬಂಧಿತ, ಅಂದರೆ ಹೊಲೆಯ ಸಂಬಂಧಿತ ಜಾತಿಗಳನ್ನು ಗುರುತಿಸಿ ಒಂದು ಪಟ್ಟಿಗೆ ಹಾಕೋದಕ್ಕೆ ಅವರು ಎಡವಿದ್ದಾರೆ ಆ ಹಂತದಲ್ಲಿ ಅನ್ನೋದು ಒಂದು. ಇನ್ನೊಂದು ಆಯಾ ಜನಸಂಖ್ಯೆಗೆ ಎಡಗೈ ಸಮುದಾಯ ಮತ್ತು ಬಲಗೈ ಸಮುದಾಯವನ್ನು ವಿಂಗಡಣೆ ಮಾಡಿ ಎರಡೂ ಗುಂಪುಗಳನ್ನು ಮೊದಲು ಮಾಡಬೇಕಾಗಿತ್ತು ಅವರು. ಆದರೆ ಬಲಗೈ ಸಮುದಾಯವನ್ನು ಆ ಭಾಗಕ್ಕೊಂದಷ್ಟು ಈ ಭಾಗಕ್ಕೊಂದಷ್ಟು ಅಂತ ಹೇಳಿ ವಿಂಗಡಣೆ ಮಾಡುವಾಗ ಇವರನ್ನು ಛಿದ್ರಗೊಳಿಸಲಾಗಿದೆ. ಅದು ತಪ್ಪು, ಅದು ವೈಜ್ಞಾನಿಕವಾಗಿ ನಿಲ್ಲೋದಿಲ್ಲ, ಕೋರ್ಟ್ನಲ್ಲಿ ಕೂಡ ನಿಲ್ಲಲ್ಲ. ಆದ್ದರಿಂದ ನಮಗೆ ಈ ನಾಗಮೋಹನ್ ದಾಸ್ ವರದಿ ಒಂದು ರೀತಿಯಲ್ಲಿ ನಾಗಮೋಹನ್ ದಾಸ್ ವರದಿಯಲ್ಲಿರ್ತಕ್ಕಂಥ ವಿಚಾರಗಳೇನಿದ್ದಾವೆ ಅವು ಬಹುತೇಕ ನಮ್ಮ ಈ ಹಂಚಿಕೆ, ಮೀಸಲಾತಿ ಹಂಚಿಕೆ ಮತ್ತು ಜಾತಿಗಳ ವಿಂಗಡಣೆ, ಈ ಎರಡರ ತಪ್ಪು ಬಿಟ್ಟರೆ ಬೇರೆ ಯಾವುದು ತಪ್ಪಿಲ್ಲ. ಸ್ನೇಹಿತರುಗಳು ಯಾರು ತಪ್ಪು ತಿಳ್ಕೊಬೇಡಿ, ಅರ್ಥ ಮಾಡ್ಕೋಬೇಕು, ಓದ್ಕೊಳ್ಳೋಣ ನಾವೆಲ್ಲರೂ. ಇನ್ನೂ ಏನಾದರೂ ಇದ್ದರೆ ಅದು ಮುಂದಿನ ದಿನಗಳಲ್ಲಿ ಹೋರಾಟವನ್ನು ನಾವು ಮಾಡಬೇಕಾಗ್ತದೆ. ಈ ಮೀಸಲಾತಿಯ ವಿಚಾರವನ್ನು ಹಂಚಿಕೆ ಮಾಡಿರೋದು, ಹಂಚಿಕೆ ಮಾಡುವಲ್ಲಿ ಸೋತಿದ್ದಾರೆ. ಮೊದಲನೇದಾಗಿ ನಾವು ಒಳ ಮೀಸಲಾತಿ ಹೇಗಾಗಬೇಕು ಅಂತ ಹೇಳ್ತೀವಿ ಅಂದರೆ, ಮೊದಲು ಈ ಬಲಗೈ ಪಂಗಡಕ್ಕೆ ಬರ್ತಕ್ಕಂಥ ಎಲ್ಲ ವಲಯ ಸಂಬಂಧಿತ ಜಾತಿಗಳನ್ನು, ಬಲಗೈ ಸಂಬಂಧಿತ ಜಾತಿಗಳನ್ನು ಪಟ್ಟಿ ಮಾಡಬೇಕು ಮತ್ತು ಅದರ ಜನಸಂಖ್ಯೆಯನ್ನು ಘೋಷಿಸಬೇಕು. ಇದು ನಮ್ಮ ಡಿಮ್ಯಾಂಡ್, ಇದು ನಮ್ಮ ಡಿಮ್ಯಾಂಡ್. ಅದೇ ರೀತಿ ಬಲಗೈ ಎಡಗೈ ಸಂಬಂಧಿತ ಜಾತಿಗಳನ್ನೆಲ್ಲವನ್ನೂ ಪಟ್ಟಿ ಮಾಡಿ ಒಂದು ಕಡೆ ಇಡಿ, ಇದನ್ನು ಒಂದು ಕಡೆ ಇಡಿ, ಬಲಗೈನೂ ಒಂದು ಕಡೆ ಇಡಿ, ಎಡಗೈನೂ ಪಟ್ಟಿ ಮಾಡಿ ಅದನ್ನು ಒಂದು ಕಡೆ ಇಡಿ. ಅವ್ರ ಜನಸಂಖ್ಯೆ ಎಷ್ಟಿದೆ ಅನ್ನೋದನ್ನು ನಿಖರವಾಗಿ ಮತ್ತೊಮ್ಮೆ ಘೋಷಿಸಬೇಕು. ಅದು ರಾಜ್ಯ ಸರ್ಕಾರ ಕೂಡ ಗೆಜೆಟಲ್ಲಿ ಅದನ್ನು ಇದನ್ನು ಮಾಡಬೇಕು, ಅದನ್ನು ಅನೌನ್ಸ್ ಮಾಡಬೇಕು. ಇದ್ರ ಜೊತೆಗೆ ಇದಾದ ಮೇಲೆ ಮೀಸಲಾತಿಯ ಹಂಚಿಕೆಯನ್ನು ಮಾಡಬೇಕು. ಹೀಗೆ ಎಡಗೈ ಬಲಗೈನವರ ಹೊಡೆದಾಡಕ್ಕೆ ಬಿಟ್ಬಿಟ್ಟು ನಾವು ವೈಜ್ಞಾನಿಕ ವರದಿ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಅದು ನಂಬಕ್ಕೆ ಆಗ್ತಾ ಇಲ್ಲ. ಯಾಕೆಂದರೆ ನೀವು ಈ ಸಮೀಕ್ಷೆ ಆಗೋದಕ್ಕೂ ಮೊದಲೇ ನ್ಯಾಯಮೂರ್ತಿಗಳಾದಂಥ ನಾಗಮೋಹನ್ ದಾಸರವರು ಅದು ಯಾವಾಗ ಅದು ಹೇಗೆ ಮಾತಾಡಿದ್ರೋ ಗೊತ್ತಾಗ್ತಾ ಇಲ್ಲ ನನಗೆ. ಆದರೆ ಹಂಗೆ ಮಾತಾಡಬಾರ್ದಾಗಿತ್ತು. ಸಮೀಕ್ಷೆ ಆಗೋದಕ್ಕೂ ಮೊದಲೇ ನೀವು ನಾಗಮೋಹನ್ ದಾಸ್ ನ್ಯಾಯಮೂರ್ತಿಗಳೇ, ನಾನು ನಿಮ್ಮನ್ನೇ ನೇರವಾಗಿ ಕೇಳಬೇಕಾಗಿದೆ ಈ ಮೂಲಕ. ನೀವು ಹೇಗೆ ಕೆಲವು ಊಟ ಮಾಡಿದವ್ರಿಗೆಲ್ಲ ಸ್ವಲ್ಪ ತಡ್ಕೊಳ್ರಪ್ಪ, ಊಟ ಮಾಡಿದ್ದೀರಿ ನೀವು, ಅವ್ರಿಗೆ ಒಂದು ಸ್ಪೂನ್ ಜಾಸ್ತಿ ಹಾಕ್ತೀನಿ, ನಿಮ್ಗೊಂದು ಸೌಟ್ ಕಡಿಮೆ ಹಾಕ್ತೀನಿ ಅನ್ನೋ ಮಾತನ್ನು ನೀವು ಸಮೀಕ್ಷೆಗೂ ಮೊದಲೇ ಹೇಳ್ತೀರಲ್ಲ, ಹೆಂಗೆ ಸಾಧ್ಯ ಇದು? ಹೇಗೆ ಸಾಧ್ಯ? ನಿಮಗೆ ಜಾತಿಗಳ ವಿಚಾರಗಳಲ್ಲಿ ಏನು ನೀವು ಆಂಥ್ರೋಪಾಲಜಿಸ್ಟಾ ಅಥವಾ ಜನಸಂಖ್ಯೆಗಳು ನಿಮ್ಗೆ ಮೊದಲೇ ಗೊತ್ತಾಗೋಗ್ಬಿಟ್ಟಿತ್ತಾ? ಹೊಲೆಯರು ಇಷ್ಟಿದ್ದಾರೆ, ಮಾದಿಗರು ಇಷ್ಟಿದ್ದಾರೆ, ಸ್ಪೃಶ್ಯ ಸಮುದಾಯ ಇಷ್ಟಿದೆ, ಈ ಥರದ್ದು ಬೇರೆ ಬೇರೆ ಇದೆ ಅಂತ ನೀವೇನಾದ್ರು ಮೊದಲೇ ಅಧ್ಯಯನ ಮಾಡಿದ್ರಾ? ಅದೇನು ಇಲ್ವಲ್ಲ. ಆದರೆ ಮೊದಲೇ ನೀವು ಈ ಥರದ, ಅದು ಆಯೋಗದ ಅಧ್ಯಕ್ಷರಾಗಿ, ಬೇರೆ ಕಾಮನ್ ಮ್ಯಾನ್ ಆಗಿದ್ದರೆ, ಯಾರೋ ವಕೀಲರಾಗಿದ್ದರೆ, ಯಾರೋ ಪ್ರಗತಿಪರರಾಗಿದ್ದರೆ ಆ ರೀತಿ ಮಾತಾಡಿದ್ರಲ್ಲಿ ಒಂದು ಅರ್ಥ ಇದೆ. ಅವ್ರು ಕಂಡ್ಕೊಂಡಿರೋದನ್ನ ಅವ್ರು ಹೇಳಿದಾರೆ ಬಿಡಪ್ಪ ಅಂತ ಅನ್ಬೋದಾಗಿತ್ತು ನಾವು. ಆದರೆ ನೀವು ಆ ಆಯೋಗದ ಅಧ್ಯಕ್ಷರಾಗಿ ಸಮೀಕ್ಷೆಗೂ ಮೊದಲೇ ನೀವು ಒಂದು ಸ್ವಲ್ಪ ಹೊಟ್ಟೆ ಊಟ ಮಾಡಿದ್ದೀರಿ ಬಾ, ಹಸ್ಕೊಂಡಿದ್ದವ್ರಿಗೆ ನಾವು ಒಂದು ಸ್ವಲ್ಪ ಜಾಸ್ತಿ ಕೊಡ್ತೀನಿ ಅಂದರೆ ಏನರ್ಥ? ಇದು ಬಯಾಸ್ಡ್ ಆದಂಥ ಹೇಳಿಕೆ ಅಲ್ವಾ? ನೀವು ಮೊದಲೇ ಪಕ್ಷಪಾತವನ್ನು ನೀವು ತಲೆ ಒಳಗೆ ಇಟ್ಕೊಂಡ್ಬಿಟ್ಟು ಆಮೇಲೆ ನೀವು ವರದಿ ಕೊಟ್ಟಿದ್ದೀರಿ ಅಂತ ನಮಗೆಲ್ಲರಿಗೂ ಅನ್ಸಲ್ವಾ? ಹಾಗಾಗಿ ನಾಗಮೋಹನ್ ದಾಸ್
ಮತ್ತೊಮ್ಮೆ ನಮ್ಮ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೇನೆ, ಮತ್ತೊಮ್ಮೆ ಇದನ್ನ ಪುನರ್ ಪರಿಶೀಲನೆ ಮಾಡಬೇಕು. ಈ ನಮ್ಮ ಬಲಗೈ ಸಮುದಾಯಕ್ಕೆ ನ್ಯಾಯವನ್ನು ಕೊಡಿಸಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ ಬಂಧುಗಳೇ. ಜೈ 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 ಭೀಮ್! ಜೈ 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 ಭೀಮ್! ಜೈ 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 ಭೀಮ್! ಬಲಗೈ ಸಮುದಾಯದ ಹೋರಾಟಕ್ಕೆ, ಬಲಗೈ ಸಮುದಾಯದ ಹೋರಾಟಕ್ಕೆ, ಬಲಗೈ ಸಮುದಾಯದ ಹೋರಾಟಕ್ಕೆ. ಎಲ್ರಿಗೂ ಧನ್ಯವಾದಗಳು, ನಮಸ್ಕಾರ.
ಜಿಲ್ಲಾಧಿಕಾರಿಗಳವರು ನಮ್ಮ ಮನವಿ ಪತ್ರವನ್ನು ಸ್ವೀಕಾರ ಮಾಡಲಿಕ್ಕೆ ಬಂದಿದ್ದಾರೆ. ಈ ಮನವಿ ಪತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಅಂಶಗಳನ್ನು ನಾನು ಓದಿ ಹೇಳೋದಕ್ಕೆ ಹೋಗೋದಿಲ್ಲ. ಆದರೆ ನಮ್ಮ ಡಿಮ್ಯಾಂಡ್ ಏನಿದೆ, ಆ ಡಿಮ್ಯಾಂಡನ್ನು ಅಷ್ಟೇ ನಾನು ಇಲ್ಲಿ ಓದಿ ಜಿಲ್ಲಾಧಿಕಾರಿಗಳಿಗೆ ಅದನ್ನು ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಕೊಡ್ಲಿಕ್ಕೆ ಬಯಸ್ತೇನೆ.